Hi everyone, welcome to another video. In this video we discuss about model key answers. ಆತ್ಮೀಯರೇ, ದಿನಾಂಕ 6/4/2024ರಂದು ನಡೆದಿರುವಂತಹ SSLC ಮುಖ್ಯ ಪರೀಕ್ಷೆ ಒಂದರ ದ್ವಿತೀಯ ಭಾಷೆ ಇಂಗ್ಲಿಷ್ ನ ಇಲಾಖೆ ಪ್ರಕಟಿತ ಮಾಡೆಲ್ ಆನ್ಸರ್ಗಳನ್ನ ಮತ್ತು ಅಂಕಗಳ ಹಂಚಿಕೆಯನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸಬ್ಜೆಕ್ಟ್ ಕೋಡ್ ಆಗಿರುವಂಥದ್ದು 31E ಆಗಿರುವಂಥದ್ದಾಗಿದೆ. ಗರಿಷ್ಠ ಅಂಕಗಳಿರುವಂಥದ್ದು 80 ಅಂಕಗಳು ಆಗಿರುವಂಥದ್ದಾಗಿದೆ. ಈ ದಿನಾಂಕದಂದು ನಡೆದಿರುವಂತಹ ಒಂದು ಪರೀಕ್ಷೆಯ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಲ್ಲೇಶ್ವರಂ ವತಿಯಿಂದ ಪ್ರಕಟಿಸಿರುವಂತಹ ಒಂದು ಇಲಾಖೆಯ ಮಾಡೆಲ್ ಆನ್ಸರ್ಸ್ಗಳು ಇವುಗಳಾಗಿರುವಂತದ್ದಾಗಿದೆ. ಇಲ್ಲಿ ಫಸ್ಟ್ ಮೇನಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುವಂತದ್ದಾಗಿದೆ. 4 ಪ್ರಶ್ನೆಗಳಿರುವಂತದ್ದು. ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ಅಂತೆ ಟೋಟಲ್ 4 ಮಾರ್ಕ್ಸ್ಗಳು ಈ ಒಂದು ವಿಭಾಗದಲ್ಲಿ ಇರುವಂತದ್ದನ್ನ ನಾವು ನೋಡ್ತೇವೆ. ಮೊದಲನೇ ಪ್ರಶ್ನೆ ಇರುವಂತದ್ದು choose the appropriate question tag for the statement. ಈ ಒಂದು ಸ್ಟೇಟ್ಮೆಂಟ್ಗೆ ಅಪ್ರಾಪ್ರಿಯೇಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. ಪರ್ವೇಜ್ ಈಟ್ಸ್ ಪಿಜ್ಜಾ ಅಂತ ಹೇಳಿ ಇರುವಂತದ್ದಾಗಿ ಇಲ್ಲಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಯಾವ ಒಂದು ಕ್ವಶನ್ ಟ್ಯಾಗ್ ಇಲ್ಲಿ ಬರುತ್ತೆ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬರುವಂತದ್ದು ಬಿ ಆಯ್ಕೆ, ಡಜಂಟ್ ಹಿ ಬರುವಂತದ್ದು. ಬಿ ಆಯ್ಕೆ ಡಜಂಟ್ ಹಿ ಅಂತ ಹೇಳಿ ಬರ್ದಿದೆ. ಅದಲ್ಲಿ ಉತ್ತರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಉತ್ತರ ಪತ್ರಿಕೆಯಲ್ಲಿ ಬಿ ಆಯ್ಕೆ ಅಂತ ಹೇಳಿ ಮೊದಲನೇ ಪ್ರಶ್ನೆ ಉತ್ತರ ಬಿ ಆಯ್ಕೆ ಅಂತ ಹೇಳಿ ಬರೆದು ಡಜಂಟ್ ಹಿ ಅಂತ ಹೇಳಿ ಬರ್ದಿದೆ. ಅದಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಅಂಕ ಇಲ್ಲಿ ದೊರೆಯುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು read the given conversation and choose the language function for the underline sentence. Underline sentence ನ ಲ್ಯಾಂಗ್ವೇಜ್ ಫಂಕ್ಷನ್ ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. Dhanush, hi Dharmatej, good morning, how are you? Dharmatej, hello, I am fine, thank you. Dhanush, can you please send me the videos of yesterday's presentation? ಇಲ್ಲಿ ಅಂಡರ್ಲೈನ್ ಮಾಡಿರುವಂತದನ್ನ ಗಮನಿಸಿ. Can you please send me the videos of yesterday's presentation ಅಂತ ಹೇಳಿರುವಂತದ್ದು, ಇದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದಾಗಿದೆ. Next Dharmatej, of course I will send it when I go back home ಅಂತ ಹೇಳಿ. ಇನ್ ಧನುಷ್ thank you ಅಂತ ಹೇಳಿ. ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. ಇದು ಏನಿರುವಂತದ್ದು can you please ಅಂತ ಹೇಳಿರುವಂತದ್ದು. ಹಾಗಾಗಿ ಆಯ್ಕೆ ಡಿ ರಿಕ್ವೆಸ್ಟಿಂಗ್ ಆಗಿದೆ ಅಂತ ಹೇಳಿ ಬರೆದಿದೆ. ಅದರಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂತದ್ದು ಆಗಿದೆ. ಇನ್ನು ಥರ್ಡ್ ಕ್ವಶನ್ ಇರುವಂತದ್ದು read the following conversation and fill in the blank choosing the most appropriate words. ಇಲ್ಲಿ ಮೋಸ್ಟ್ ಅಪ್ರೋಪ್ರಿಯೇಟ್ ವರ್ಡ್ ಅನ್ನ ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ Hemanth, hi Harini, why are you looking so sad? Harini, yes, just now I have received my CET result. My score is very less. Hemanth, if you had studied hard you, ಇಲ್ಲಿ ಡ್ಯಾಶ್ ಅಂತಿದೆ, ಸ್ಕೋರ್ಡ್ ಗುಡ್ ಮಾರ್ಕ್ಸ್ ಅಂತ ಹೇಳಿ. ಈ ಡ್ಯಾಶಸ್ ನಲ್ಲಿ ಏನ್ ಫಿಲ್ ಮಾಡಬೇಕು ಅನ್ನೋದು ಪ್ರಶ್ನೆ ಇರುವಂತದ್ದು.
Answer option B would have. ಇಲ್ಲಿ ವುಡ್ have ಬರಬೇಕಾಗಿರುವಂತದ್ದು ಆಗಿದೆ. ಹೀಗೆ ಬರೆದಿದೆ ಅದರಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂಥದ್ದು. ಇನ್ನು ಫೋರ್ತ್ ಕ್ವಶನ್ ಮಲ್ಟಿಪಲ್ ಚಾಯ್ಸ್ ನಲ್ಲಿ ಲಾಸ್ಟ್ ಕ್ವಶನ್ ಆಗಿರುವಂತದ್ದು, read the following and choose the infinitive ಅಂತ ಹೇಳಿ. ಈ ಒಂದು ಕೆಳಗಿನ ಸೆಂಟೆನ್ಸ್ ಅನ್ನ ರೀಡ್ ಮಾಡಿ ಇನ್ಫಿನೇಟಿವ್ ನ ಚೂಸ್ ಮಾಡಬೇಕಾಗಿರುವಂತದ್ದು. It is a pleasure to meet a cheerful person ಅಂತ ಹೇಳಿರುವಂತದ್ದು. ಇಲ್ಲಿ ಸಿ ಆಯ್ಕೆ ಟು ಮೀಟ್ ಇರುವಂತದ್ದು ಆಗಿದೆ. ಹೀಗೆ ಬರೆದಿದ್ದಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಸೆಕೆಂಡ್ ಮೇನ್ ನಲ್ಲಿ do as directed, ಇಲ್ಲಿ ಕೊಟ್ಟಿರುವಂತಹ ನಿರ್ದೇಶನದ ಪ್ರಕಾರ ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. 12 ಕ್ವಶನ್ಸ್ ಗಳಿರುವಂತದ್ದಾಗಿದೆ. ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ಅಂತೆ ಟೋಟಲ್ 12 ಮಾರ್ಕ್ಸ್ ಇಲ್ಲಿ ಇರುವಂತದ್ದಾಗಿದೆ. Fifth question, which one of the following words has one syllable? ಇದರಲ್ಲಿ ಒಂದು ಸಿಲೆಬಲ್ ಇರುವಂತಹ ವರ್ಡ್ ಯಾವುದು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಸಿಟಿ, ಫ್ರೆಂಡು, ನಾಲೆಜು, ಕ್ಲಾಸ್ಮೇಟ್ ಅಂತ ಹೇಳಿರುವಂಥದ್ದು. ಸರಿಯಾಗಿರುವಂತಹ ಉತ್ತರ ಫ್ರೆಂಡ್ ಅನ್ನೋದು ಒಂದು ಸಿಲೆಬಲ್ ಆಗಿದೆ ಅಂತ ಹೇಳಿ ಉತ್ತರಿಸಿದೆ. ಅದರಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. Next sixth question, combine the word in column A with it collocative word in column B. ಇಲ್ಲಿ ಕಾಲಮ್ ಎ ಕೊಟ್ಟಿದ್ದಾರೆ, ಇಲ್ಲಿ ಕಾಲಮ್ ಬಿ ಕೊಟ್ಟಿದ್ದಾರೆ. ಕಂಬೈನ್ ಮಾಡಬೇಕಾಗಿರುವಂತದ್ದು. ಇಲ್ಲಿ ಶಾರ್ಟ್ ಅಂತ ಹೇಳಿದೆ, ಏನಲ್ಲಿ ಶಾರ್ಟ್ ಅಂತ, ಇಲ್ಲಿ ಟೆಂಪಲು, ಟೇಬಲು, ಟೆಂಪರು, ಏರಿಯಾ ಅಂತ ಇರುವಂತ ಶಾರ್ಟ್ ಟೆಂಪರ್ ಅಂತ ಹೇಳಿ ಬರೆದಿದೆ. ಅದರಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಸೆವೆಂತ್ ಕ್ವಶನ್ ಇರುವಂತದ್ದು, fill in the blank using the correct article. Correct ಆಗಿರುವಂತಹ ಆರ್ಟಿಕಲ್ ಅನ್ನು ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Paris is dash beautiful city ಅಂತ. ಇಲ್ಲಿ ಏನ್ ಬರುತ್ತೆ article? Paris is a beautiful city ಅಂತ ಹೇಳಿ ಬರೆದಿದೆ. ಅದರಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ಎಂಟನೇ ಕ್ವಶನ್ ಇರುವಂತದ್ದು, fill in the blank using suitable linker. ಇಲ್ಲಿ ಸುಟೇಬಲ್ ಆಗಿರುವಂತಹ ಲಿಂಕರ್ ಅನ್ನ ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Sai Krishna is poor dash ಅಂತ ಹೇಳಿದೆ, helpful to the needy people. Dash ಇರುವಂತಹ ಸ್ಥಳದಲ್ಲಿ ಏನ್ ಬರಬೇಕು? ಬಟ್ ಅಂತ ಹೇಳಿ ಬರ್ಬೇಕಾಗಿರುವಂತದ್ದು. Sai Krishna is poor but helpful to the needy people ಅಂತ ಹೇಳಿ ಬರ್ದಿದೆ. ಅದರಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ ಇರುವಂತದ್ದು, fill in the blank with appropriate preposition. ಇಲ್ಲಿ ಅಪ್ರಾಪ್ರಿಯೇಟ್ ಆಗಿರುವಂತಹ ಪ್ರಿಪೋಸಿಷನ್ ನ ಫಿಲ್ ಮಾಡಬೇಕಾಗಿರುವಂತದ್ದು. Shivakumar walked along the road dash ಅಂತಿದೆ, his dog. ಇಲ್ಲಿ ಏನ್ ಬರ್ಬೇಕಾಗಿರುವಂತದ್ದು? ವಿತ್ his dog ಬರ್ದಿದೆ. ಅದರಲ್ಲಿ ಒಂದು ಅಂಕ ದೊರೆಯುವಂಥದ್ದು. ನೆಕ್ಸ್ಟ್ 10ನೇ ಪ್ರಶ್ನೆ ಇರುವಂತದ್ದು, fill in the blank with appropriate tense form of the verb given in bracket. ಇಲ್ಲಿ ಬ್ರಾಕೆಟ್ ನಲ್ಲಿ ಬಿ ಪ್ರಾಕ್ಟೀಸ್ ಅಂತ ಹೇಳಿರುವಂತದ್ದು. ಈ ಒಂದು ಅಪ್ರಾಪ್ರಿಯೇಟ್ ಟೆನ್ಸ್ ಫಾರ್ಮ್ ಅನ್ನ ಯೂಸ್ ಮಾಡಬೇಕಾಗಿರುವಂತ ಇದರಲ್ಲಿಂದ. Anushka dash classical dance last year ಅಂತ ಹೇಳಿರುವಂಥದ್ದು. ಇಲ್ಲಿ ಏನ್ ಬರಬೇಕು? ವಾಜ್ ಪ್ರಾಕ್ಟೀಸಿಂಗ್ ಅಂತ ಹೇಳಿ ಬರಿಬೇಕಾಗಿರುವಂಥದ್ದು. ವಾಜ್ ಪ್ರಾಕ್ಟೀಸಿಂಗ್ ಬರ್ತಿದೆ, ಅದಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಅಂಕ ಇಲ್ಲಿ ದೊರೆಯುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ಇರುವಂತದ್ದು, identify the parts of speech of the underline word. ಇಲ್ಲಿ ಅಂಡರ್ಲೈನ್ ವರ್ಡ್ ನ ಪಾರ್ಟ್ಸ್ ಆಫ್ ಸ್ಪೀಚ್ ನ ಐಡೆಂಟಿಫೈ ಮಾಡಬೇಕಾಗಿರುವಂತದ್ದು. ಮೇಘನಾ is a ಕೈಂಡ್ ಹರ್ಟೆಡ್ ಪರ್ಸನ್ ಅಂತ ಹೇಳಿರುವಂಥದ್ದು. ಇದು ಏನಾಗಿರುವಂಥದ್ದು? ಅಡ್ಜೆಕ್ಟಿವ್. ಕೈಂಡ್ ಹರ್ಟೆಡ್ ಅಂತ ಹೇಳಿದೆ, ಇದು ಅಡ್ಜೆಕ್ಟಿವ್ ಆಗಿದೆ ಅಂತ ಹೇಳಿ ಬರೆದಿದೆ. ಅದರಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂಥದ್ದು. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು, write the correct form of the word given in brackets. ಇಲ್ಲಿ ಬ್ರಾಕೆಟ್ಸ್ ನಲ್ಲಿ ಕೊಟ್ಟಿರುವಂತಹ ಕರೆಕ್ಟ್ ಫಾರ್ಮ್ ಅನ್ನ ಬರಿಬೇಕಾಗಿರುವಂಥದ್ದು. In our school annual prize dash ಅಂತ ಹೇಳಿದೆ, ಡಿಸ್ಟ್ರಿಬ್ಯೂಟ್ ಅಂತ ಹೇಳಿದೆ ಇಲ್ಲಿ ಬ್ರಾಕೆಟ್ ನಲ್ಲಿ. ಪ್ರೋಗ್ರಾಮ್ ಟುಕ್ ಪ್ಲೇಸ್ ಎಸ್ಟರ್ಡೇ ಅಂತ ಹೇಳಿರುವಂಥದ್ದು. ಇದೇನಾಗ್ತದೆ? ಡಿಸ್ಟ್ರಿಬ್ಯೂಷನ್ ಬರಿಬೇಕಾಗಿರುವಂತದ್ದಾಗಿದೆ. ಹೀಗೆ ಬರೆದಿದೆ, ಅದರಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ 13 ಕ್ವಶನ್ ಇರುವಂತದ್ದು, ಯೂಸ್ the word agree. ಇಲ್ಲಿ agree as verb in a sentence. ಇಲ್ಲಿ ಈ ಒಂದು ಅಗ್ರಿ ವರ್ಬ್ ಅನ್ನ ಸೆಂಟೆನ್ಸ್ ಯೂಸ್ ಮಾಡ್ಬೇಕು, ನಿಮ್ಮ ಒಂದೇ ಆಗಿರುವಂತಹ ಒಂದು ವಾಕ್ಯದಲ್ಲಿ ಬಳಸ್ಕೊಳ್ಬೇಕಾಗಿರುವಂತದ್ದಾಗಿದೆ. Usage of the word or verb, ಇದನ್ನು ಬಳಸಿರೋದ ಆಧಾರದ ಮೇಲೆ ನಾವು ಹೇಗೆ ಒಂದು ಮಾಡೆಲ್ ಆಗಿ ಬಳಸಬೇಕು ಅನ್ನೋದನ್ನು ಸಹ ನಾವು ಅದೇ ದಿನ ಪರೀಕ್ಷೆ ಮುಗಿದಿರುವಂತಹ ಸಂದರ್ಭದಲ್ಲಿ ಬಳಸ್ಕೊಂಡು ನೋಡಿರುವಂತದ್ದಾಗಿದೆ. ಅದನ್ನ ವಿಡಿಯೋ ವೀಕ್ಷಿಸಿ ನೋಡ್ಕೊಳ್ಬಹುದು, ಅಥವಾ ನೀವು ಯಾವುದೇ ಒಂದು ವರ್ಡ್ ಅನ್ನು ಬರೆದಿದೆ ಅದಲ್ಲಿ ಇಲ್ಲಿ ಒಂದು ಅಂಕ ದೊರೆಯುವಂಥದ್ದು ಆಗಿದೆ. ನೆಕ್ಸ್ಟ್ 14 ಕ್ವಶನ್ ಇರುವಂಥದ್ದು, change into comparative degree. ಇದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು. Rosy is the most beautiful flower in the garden. ಇಲ್ಲಿ ರೋಸ್ ಅನ್ನೋದು most beautiful flower in garden ಅಂತ ಹೇಳಿರುವಂತದ್ದಾಗಿದೆ. ಇದನ್ನ ಏನ್ ಮಾಡ್ಬೇಕಾಗಿರೋ ಚೇಂಜ್ ಇಂಟು ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕು. ಇಲ್ಲಿ rose is more beautiful than any other flower in the garden ಅಂತ ಹೇಳಿ ಚೇಂಜ್ ಮಾಡಿದೆ. ಇಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ 15 ಕ್ವಶನ್ ಇರುವಂತದ್ದು, ಚೇಂಜ್ ಇಂಟು ಪ್ಯಾಸಿವ್ ವಾಯ್ಸ್. ಇದನ್ನ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕಾಗಿದೆ. Deepak Raj is preparing a science model ಅಂತ ಹೇಳಿರುವಂಥದ್ದು. A science model is being prepared by Deepak Raj ಅಂತ ಹೇಳಿ ಚೇಂಜ್ ಮಾಡಿದ್ದೆ, ಅದರಲ್ಲಿ ಒಂದು ಅಂಕ ದೊರೆಯುವಂಥದ್ದಾಗಿದೆ. ನೆಕ್ಸ್ಟ್ ಇರುವಂಥದ್ದು 16 question, read the following conversation and change the underline sentence into reported speech. ಇಲ್ಲಿ ಕನ್ವರ್ಸೇಷನ್ ರೀಡ್ ಮಾಡಿ ರಿಪೋರ್ಟೆಡ್ ಸ್ಪೀಚ್ಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು. Bhimesh, hello Harish, how are you? Harish, fine, thank you. Next Bhimesh, how are you planning for annual day program? Harish, I am planning to play a skit in the annual day program today. ಇಲ್ಲಿ ಅಂಡರ್ಲೈನ್ ಮಾಡಿರುವಂತದನ್ನ ನೀವು ಗಮನಿಸ್ತೀರಾ. I am planning to play a skit in the annual day program today ಅಂತ ಹೇಳಿದ್ರು. ಇಲ್ಲಿ ಏನ್ ಬರಿಬೇಕಾಗಿರುವಂತದ್ದು ಅಂತ ಹೇಳಿ ನೋಡಿ, Harish told Bhimesh that. Next ಬರಿಬೇಕಾಗಿರುವಂತದ್ದು, he was planning to play a skit in the annual day program that day ಅಂತ ಹೇಳಿ ಮಾಡಿದೆ. ಅದರಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ನೆಕ್ಸ್ಟ್ ಥರ್ಡ್ ಮೇನಲ್ಲಿ the following paragraph has two error, edit the paragraph and rewrite it in the answer book. ಇಲ್ಲಿ ಎರಡು ತಪ್ಪುಗಳಿವೆ, ಅದನ್ನು ಸರಿಪಡಿಸಿ ಉತ್ತರಿಸಬೇಕಾಗಿರುವಂಥದ್ದು, ಎರಡು ಅಂಕ ಇರುವಂಥದ್ದು. ಇಲ್ಲಿ ನೋಡಿ 17ನೇ ಪ್ರಶ್ನೆ, I boarded the fast train to Mumbai along with my parents and sister last evening ಅಂತ ಹೇಳಿರುವಂಥದ್ದು. ಇಲ್ಲಿ ಏನು capital letter mistake to be corrected. ಇಲ್ಲಿ ಕ್ಯಾಪಿಟಲ್ ಲೆಟರ್ ಮಿಸ್ಟೇಕ್ ಅನ್ನ ಕರೆಕ್ಟ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಮುಂಬೈ ಅಂತಿದೆ, ಮುಂಬೈ ಅನ್ನೋದು ಒಂದು ಪ್ಲೇಸ್ನ ಹೆಸರಾಗಿದೆ, ಎಂ ಕ್ಯಾಪಿಟಲ್ ಬರಬೇಕಾಗಿರುವಂಥದ್ದು. ಇಲ್ಲಿ A answer Mumbai M capital ಬರೆದಿರುವಂಥದ್ದಾಗಿದೆ. Next ಏನಿರುವಂಥದ್ದು spelling mistake to be corrected. ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅನ್ನ ಕರೆಕ್ಟ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಲಾಸ್ಟ್ LOST last ಮಾಡಿದ್ದಾರೆ. ಇಲ್ಲಿ ಏನ್ ಬೇಕಾಗಿರುವಂಥದ್ದು ಲಾಸ್ಟ್ LAST last ಆಗಬೇಕಾಗಿರುವಂಥದ್ದು. ಈ ರೀತಿ ಇವೆರಡನ್ನು ಸರಿಪಡಿಸಿ ಬರೆದಿದೆ ಆದಲ್ಲಿ ಇದಕ್ಕೊಂದು ಅಂಕ, ಇದಕ್ಕೊಂದು ಅಂಕ, 2 ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ನೆಕ್ಸ್ಟ್ ಫೋರ್ತ್ ಮೇನಲ್ಲಿ answer the following question in 2 or 3 sentence each. 2ರಿಂದ 3 ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. 7 ಕ್ವಶನ್ಗಳಿರುವಂಥದ್ದು. ಈಚ್ ಕ್ವಶನ್ಗೆ 2 ಮಾರ್ಕ್ಸ್ ಅಂತೆ ಟೋಟಲ್ 14 ಮಾರ್ಕ್ಸ್ಗಳು ಇಲ್ಲಿರುವಂಥದ್ದಾಗಿದೆ. 18ನೇ ಪ್ರಶ್ನೆ, how did Swami's father try to convince Swami that courage in important ಅಂತ ಹೇಳಿ ಇರುವಂಥದ್ದಾಗಿದೆ. ಇದನ್ನ ಯಾವ ರೀತಿಯಾಗಿ ಬರಿಬೇಕು ಅನ್ನೋದು ಇಲ್ಲಿ ಕೊಟ್ಟಿರುವಂಥದ್ದಾಗಿದೆ. ಇಲ್ಲಿ ನೀವು ನೋಡ್ಬೋದು ಅಂಕಗಳ ಹಂಚಿಕೆ ಸಹ 1.5 ಅಂಕ, ಅರ್ಧ ಅಂಕದಂತೆ ಈ ರೀತಿ ಇಲ್ಲಿ ಅಂಕಗಳ ಹಂಚಿಕೆ ಟೋಟಲ್ 2 ಮಾರ್ಕ್ಸ್ ಇರುವಂಥದ್ದಾಗಿದೆ. ನೀವು ಇದನ್ನ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಬೋದು ಅಥವಾ ನೀವು ಈಗಾಗಲೇ ಬರೆದಿದೆಯಾದಲ್ಲಿ ನೋಡ್ಕೊಳ್ಬೋದಾಗಿರುವಂಥದ್ದು. Next 19 question, how do you say that Ambedkar was a voracious reader? ಇದನ್ನ ಹೇಗೆ ಬರಿಬೋದು ಅಂತ ಹೇಳಂತ ನೋಡಿದಾಗ ಈ ರೀತಿಯಾಗಿ ಇದರ ಉತ್ತರವನ್ನ ಬರೆದುಕೊಳ್ಬಹುದಾಗಿರುವಂಥ ಅಂಕಗಳ ಹಂಚಿಕೆ ಇದಕ್ಕೆ 1.5 ಅಂಕ, ಕಂಪ್ಯಾರಿಸನ್ ಇಲ್ಲಿ ಅರ್ಧ ಅಂಕ, ಒಟ್ಟು 2 ಅಂಕಗಳಿರುವಂಥದ್ದಾಗಿದೆ. ನೆಕ್ಸ್ಟ್ 20ನೇ ಪ್ರಶ್ನೆ ಇರುವಂಥದ್ದು, what did Satish do as source of entertainment when he was confined to bed ಅಂತ ಹೇಳಿರುವಂತಾಗಿದೆ. ಇದರ ಆನ್ಸರ್ ಅನ್ನ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು. ಇದಕ್ಕೆ 1.5 ಅಂಕ, ಇಲ್ಲಿ 1 ಅಂಕದಂತೆ ಹಂಚಿಕೆ ಇರುವಂಥದ್ದು. ನೆಕ್ಸ್ಟ್ 21ನೇ ಪ್ರಶ್ನೆ, how can a scientist ensure our safety in the world ಅಂತ ಹೇಳಿರುವಂಥದ್ದು. ಇದರ ಉತ್ತರವನ್ನ ಈ ರೀತಿಯಾಗಿ ಇಲ್ಲಿ ಬರೆದುಕೊಂಡು ಬರಬಹುದಾಗಿರುವಂಥದ್ದು. 1.5 ಅಂಕ, ಅರ್ಧ ಅಂಕ, ಒಟ್ಟು 2 ಅಂಕಗಳ ಹಂಚಿಕೆ ಹೀಗೆ ಇರುವಂಥದ್ದಾಗಿದೆ. ನೆಕ್ಸ್ಟು 22ನೇ ಪ್ರಶ್ನೆ ಇರುವಂಥದ್ದು, describe jazz player as a commanding artist ಅಂತ ಹೇಳಿ ಇದರ ಒಂದು ಡಿಸ್ಕ್ರಿಪ್ಷನ್ ಇಲ್ಲಿ ಹೇಗೆ ಬರಿಬಹುದು ಅಂತ ಹೇಳಿ ನೋಡಿದಾಗ ಈ ರೀತಿಯಾಗಿ ಬರೆದಿದೆ. ಅದರಲ್ಲಿ ಇದಕ್ಕೆ ಅರ್ಧ 1.5 ಅಂಕ, ಇದಕ್ಕೆ ಅರ್ಧ ಅಂಕ, ಒಟ್ಟು 2 ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ನೆಕ್ಸ್ಟ್ 23ನೇ ಪ್ರಶ್ನೆ, why had the student been marching, how was it an unusual march ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇದರ ಉತ್ತರ ಇಲ್ಲಿರುವಂಥದ್ದು. ಈ ಒಂದು ಉತ್ತರವನ್ನ ಈ ರೀತಿಯಾಗಿ ಇಲ್ಲಿ ಅಥವಾ ಕ್ವಶನ್ ಸಹ ಇರುವಂತದ್ದಾಗಿದೆ. ಇದರ ಉತ್ತರವನ್ನು ಹೀಗೆ ಬರೆದಿದೆ. ಅದರಲ್ಲಿ ಅಂಕಗಳ ಹಂಚಿಕೆ ನೋಡ್ತೇವೆ. ಇನ್ನು 24ನೇ ಪ್ರಶ್ನೆ, life for Hanif in the beginning was never a smooth sail, why was it so ಅಂತ ಹೇಳಿ ಕೇಳಿರುವಂಥದ್ದು. ಇದರ ಉತ್ತರವನ್ನು ಹೀಗೆ ಇಲ್ಲಿ ಬರ್ಕೊಳ್ಬಹುದಾಗಿರುವಂಥದ್ದು. ಈ ರೀತಿಯಾಗಿ ಬರೆದಿದೆ. ಅಲ್ಲಿ 1.5 ಅಂಕ, ಅರ್ಧ ಅಂಕದಂತೆ ಹಂಚಿಕೆ ಇರುವಂಥದ್ದು. ಇನ್ನು ಅಥವಾ ಪ್ರಶ್ನೆ ಉತ್ತರ ಸಹ ಹೀಗೆ ಇರುವಂಥದ್ದಾಗಿದೆ. ಇನ್ನು ಫಿಫ್ತ್ ಮೇನಲ್ಲಿ answer the following question in 5 to 6 sentence each. 5-6 ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. 3 ಅಂಕ ಪ್ರತಿ ಪ್ರಶ್ನೆಗೆ ಇರುವಂಥದ್ದು.
25ನೇ ಪ್ರಶ್ನೆ, How was Baleshwar successful in saving the life of Roma Talreja ಅಂತ ಹೇಳಿರುವಂಥದ್ದು. ಇದರ ಉತ್ತರವನ್ನ ಹೀಗೆ ಬರೆದುಕೊಂಡು ಬರಬೇಕಾಗಿರುವಂಥದ್ದು. ಇಲ್ಲಿ 2 ಅಂಕ, 1 ಅಂಕ, ಒಟ್ಟು 3 ಅಂಕಗಳ ಹಂಚಿಕೆ ಹೀಗೆ ಇರುವಂಥದ್ದು ಆಗಿದೆ. ನೀವು ಇದರ ಸ್ಕ್ರೀನ್ ಶಾಟ್ ಅನ್ನು ತೆಗೆದುಕೊಂಡು ಪ್ರಾಕ್ಟೀಸ್ ಸಹ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇನ್ನು 26 question, How does the Mother Earth express her feeling in the poem I Am the Land ಅನ್ನೋದು ಕೇಳಿರುವಂಥದ್ದು. ಇದನ್ನ ನೀವು ಹೀಗೆ ನೋಡ್ಕೊಳ್ಬಹುದಾಗಿರುವಂಥದ್ದು. 2 ಅಂಕ, 1 ಅಂಕದ ಹಂಚಿಕೆ ಇರುವಂಥದ್ದು. ಇನ್ನು Read the following extracts and answer the question that follow. ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ ಗಳನ್ನು ಕೊಟ್ಟಿದ್ದಾರೆ, ಆ ಒಂದು ಪ್ರಶ್ನೆ ಉತ್ತರವನ್ನು ಬರಿಬೇಕಾಗಿರುವಂತದ್ದಾಗಿದೆ. 4 ಎಕ್ಸ್ಟ್ರಾಕ್ಟ್ಸ್ ಇರುವಂಥದ್ದು, ಈಚ್ ಎಕ್ಸ್ಟ್ರಾಕ್ಟ್ಸ್ಗೆ 3 ಮಾರ್ಕ್ಸ್ ನಂತೆ ಟೋಟಲ್ 12 ಮಾರ್ಕ್ಸ್ಗಳು ಇಲ್ಲಿರುವಂತದ್ದಾಗಿದೆ. 27 question, I did not sell the trees because I could not, they are not mine. Who is the speaker? Who did he say this to? Why did not he sell the trees? Who did it belong to ಅಂತ ಹೇಳಿ ಕೇಳಿರುವಂಥದ್ದು. ಇದರ ಉತ್ತರವನ್ನು ಗಮನಿಸಿ. ಡಾನ್ ಅಸ್ಲೆಮೋ ಎಗೆ, ಬಿಗೆ story teller, C trees belong to the children of Rio Medio, planted them in the name of the children ಅಂತ ಹೇಳಿರುವಂಥದ್ದು. ಇದಕ್ಕೊಂದು 1 1, ಟೋಟಲ್ 3 ಅಂಕಗಳು ಹೀಗೆ ಇರುವಂಥದ್ದಾಗಿದೆ. ನೆಕ್ಸ್ಟ್ 28ನೇ ಪ್ರಶ್ನೆ, They are simple men and must have their relaxation ಅಂತ ಹೇಳಿರುವಂಥದ್ದು. Who made the statement ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇಲ್ಲಿ Pedro. Who does simple men refer to? Seaman ಅಂತ ಹೇಳಿರುವಂಥದ್ದು. Why did the speaker say this ಅಂತ ಹೇಳಿ ಕೇಳಿರುವಂಥದ್ದು. They were missing their families, wanted to go back to their home land ಅಂತ ಹೇಳಿದ್ರು. ಈಚ್ ಕ್ವಶನ್ಗೆ ಎಗೆ 1, ಬಿಗೆ 1, ಸಿಗೆ 1 ಅಂಕಗಳ ಹಂಚಿಕೆ ಹೀಗಿರುವಂಥದ್ದಾಗಿದೆ. ನೆಕ್ಸ್ಟು 29ನೇ ಪ್ರಶ್ನೆ, A walk in the park might make you feel better ಅಂತ ಹೇಳಿದ್ರು. Who made this statement ಅಂತ ಹೇಳಿ ಕೇಳಿರುವಂಥದ್ದು. Aunt Sushila. Who was this said to ಅಂತ ಹೇಳಿ Smita. Why did the speaker suggest this ಅಂತ ಹೇಳಿ ಕೇಳಿರುವಂಥದ್ದು. Worried about her brother's health, unable to take her brother to the concert ಅಂತ ಹೇಳಿ ಬರೆದಿದೆ. ಅದರಲ್ಲಿ 1 1 1 3 ಅಂಕ ಇರುವಂಥದ್ದಾಗಿದೆ. ನೆಕ್ಸ್ಟ್ 30ನೇ ಪ್ರಶ್ನೆ, I will be writing no letters, I will be posting no mail ಅಂತ ಹೇಳಿರುವಂಥದ್ದು. A, who does I refer to? ಇಲ್ಲಿ ನಾರ್ಮನ್ ನಿಕೋಲ್ಸನ್ ಅಥವಾ ಪೋಯೆಟ್ ಅಂತ ಹೇಳಿ ಬರ್ದಿದೆ. ಅದರಲ್ಲಿ 1 ಅಂಕ ದೊರೆಯುವಂಥದ್ದು. Why could not the speaker write any letter or mail ಅಂತ ಹೇಳಿದ್ರು. Off to outer space tomorrow morning.
With what feelings did the speaker express these words ಅಂತ ಹೇಳಿರುವಂಥದ್ದು. ಸಾಲಿಟರಿ ಕನ್ಫಿನ್ಮೆಂಟು ಅಥವಾ ಫೀಲಿಂಗ್ ಲೋನ್ಲಿ ಅಂತ ಹೇಳಿ ಬರೆದಿದೆ. ಅದರಲ್ಲಿ ಒಂದು ಅಂಕ ದೊರೆಯುವಂಥದ್ದು ಆಗಿದೆ. Next seventh menu given below is a profile. Write a paragraph using the clues given below. ಇಲ್ಲಿ ಒಂದು ಪ್ರೊಫೈಲ್ ಕೊಟ್ಟಿದ್ದಾರೆ, ಪ್ಯಾರಾಗ್ರಾಫ್ನಲ್ಲಿ ಬರಿಬೇಕಾಗಿರುವಂಥದ್ದು. ಇಲ್ಲಿ 3 ಅಂಕ ಇರುವಂಥದ್ದಾಗಿದೆ. ಇಲ್ಲಿ ನೇಮ್ ಇದೆ, ಏಜ್ ಇದೆ, ಪ್ಲೇಸ್ ಇದೆ, ಎಜುಕೇಶನ್ ಇದೆ, ಪಾಪ್ಯುಲಾರಿಟಿ ಇದೆ, ಅಚೀವ್ಮೆಂಟು ಎಲ್ಲ ಕೊಟ್ಟಿರುವಂಥದ್ದಾಗಿದೆ, ಅವಾರ್ಡ್ಸ್ ಇದೆ. ಇದರ ಆನ್ಸರ್ ಅನ್ನ ಈ ರೀತಿಯಾಗಿ ಹೇಗೆ ಬರೆದಿದ್ರೆ ಅಂಕ ಎಷ್ಟು ಕೊಡಲಾಗುತ್ತದೆ ಅನ್ನೋದು ಇಲ್ಲಿರುವಂಥದ್ದನ್ನು ನೀವು ಗಮನಿಸಬಹುದು. ಇನ್ನು develop the story using the clues given below. ಇಲ್ಲಿ ಕ್ಲೂಸ್ಗಳನ್ನು ಕೊಟ್ಟಿದ್ದಾರೆ. ಈ ಸ್ಟೋರಿ ಡೆವಲಪ್ ಮಾಡಬೇಕಾಗಿರುವಂಥದ್ದು. Inclusion of all the points, language ಅಕ್ಯೂರೆನ್ಸಿಗೆ ಇಲ್ಲಿ 2 1 ಅಂಕ, ಒಟ್ಟು 3 ಅಂಕ ಇರುವಂಥದ್ದು. ಸ್ಟಡಿ the picture, ಈ ಪಿಕ್ಚರ್ ಅನ್ನು ಸ್ಟಡಿ ಮಾಡಿ ಆನ್ಸರ್ ಮಾಡಬೇಕಾಗಿರುವಂಥದ್ದಾಗಿದೆ. ಆನ್ಸರ್ ಮಾಡಿದೆ ಅದಲ್ಲಿ ಇಲ್ಲಿ ಅಂಕಗಳ ಹಂಚಿಕೆ ಹೇಗಿದೆ ಅನ್ನೋದನ್ನು ನೀವು ನೋಡಬಹುದಾಗಿರುವಂಥದ್ದು. ಇಲ್ಲಿ 2 1 3 ಅಂಕ ಈ ರೀತಿಯಾಗಿ ಕೊಡುವಂಥದ್ದು. ಇನ್ನು ಕ್ವಿಟ್ ಫ್ರಮ್ ಮೆಮೊರಿ ಇರುವಂಥದ್ದು ಒಂದು ಪೋಯಮ್ ಕೊಟ್ಟಿದ್ದಾರೆ. ಈ ಒಂದು ಮೀನಿಂಗ್ಫುಲ್ ಆಗಿರುವಂತಹ ಒಂದು ಪ್ರತಿ ಲೈನ್ಗೂ ಸಹ ಅಂಕಗಳ ಹಂಚಿಕೆ ಇರುವಂಥದ್ದಾಗಿರ್ತದೆ. ಈ ಅಂಕಗಳ 4 ಅಂಕಗಳ ಹಂಚಿಕೆ ಇರುವಂಥದ್ದು ಆಗಿದೆ. ಇನ್ನು read the following passage and answer the question that follow. ಇಲ್ಲಿ ಪ್ಯಾಸೇಜ್ ಅನ್ನು ಕೊಟ್ಟಿದ್ದಾರೆ. ಈ ಪ್ಯಾಸೇಜ್ ಅನ್ನ ರೀಡ್ ಮಾಡಿ ನಂತರ ಏನ್ ಮಾಡಬೇಕಾಗಿರುವಂಥದ್ದು, ಇಲ್ಲಿ ಕೊಟ್ಟಿರುವಂತಹ ಎ ಬಿ ಕ್ವಶನ್ಗೆ ಆನ್ಸರ್ ಮಾಡಬೇಕಾಗಿರುವಂಥದ್ದು. ಈ ರೀತಿಯಾಗಿ ಎ ಆನ್ಸರ್ ಬರ್ದಿದೆ ಆದಲ್ಲಿ ಅಂಕ ಮತ್ತು ಇಲ್ಲಿ ಬಿ ಆನ್ಸರ್ ಬರ್ದಿದೆ ಆದಲ್ಲಿ 2 2 4 ಅಂಕಗಳ ಹಂಚಿಕೆ ಇರುವಂಥದ್ದು ಆಗಿದೆ. ಇನ್ನು 12th ಮೇಲಿನಲ್ಲಿ answer the following question in about 8 to 10 sentence. 8ರಿಂದ 10 ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂಥದ್ದು 4 ಅಂಕಕ್ಕೆ ಇರುವಂಥದ್ದು. ಇಲ್ಲಿ ನೋಡಿ 36ರಲ್ಲಿ ಈ ಒಂದು ಕ್ವಶನ್ ಇದೆ. How was the grandmother successful in fulfilling her desire to live with the trees ಅಂತ ಹೇಳಿರುವಂಥದ್ದು. ಅಥವಾ ಇದಕ್ಕೆ ಆಯ್ಕೆ ಇರುವಂಥದ್ದು which were the positive aspects that V K Gokak wished to write about Mother India in the poem the Song of India ಅಂತ ಹೇಳಿರುವಂಥದ್ದು. ಇನ್ನು ಅಥವಾ ಮೂರನೇ ಆಯ್ಕೆ ಇರುವಂಥದ್ದು how did the sailor regain their confidence to overcome a great peril in the poem Ballad of the Tempest ಅಂತ ಹೇಳಿರುವಂಥದ್ದಾಗಿದೆ. ಇದರ ಒಂದು ಆನ್ಸರ್ ಅನ್ನು ನೀವು ಮೂರಕ್ಕೂ ಸಹ ಆನ್ಸರು ಮತ್ತು ಅಂಕಗಳ ಹಂಚಿಕೆಯನ್ನು ಇಲ್ಲಿ ಗಮನಿಸಬಹುದಾಗಿರುವಂಥದ್ದಾಗಿದೆ. ಯಾವ ರೀತಿಯಾಗಿ ಅಂಕಗಳ ಹಂಚಿಕೆ ಇದೆ, ಆನ್ಸರ್ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ ಅನ್ನೋದನ್ನ ನೀವು ನೋಡಬಹುದಾಗಿದೆ. ಇನ್ನು write an essay on any one of the following. ಯಾವುದಾದ್ರೂ ಒಂದರ ಮೇಲೆ ಎಸ್ಸೆ ಬರಿಬೇಕಾಗಿರುವಂಥದ್ದಾಗಿದೆ. 4 ಅಂಕ ಇರುವಂಥದ್ದು. Air pollution, uses of mobile phone, Chandrayaan 3 ಅಂತ ಇರುವಂಥದ್ದು. ಈ ಮೂರಲ್ಲಿ ಯಾವುದಾದ್ರೂ ಒಂದರ ಮೇಲೆ ಎಸ್ಸೆ ಬರಿಬಹುದಾಗಿರುವಂಥದ್ದು. ಇಲ್ಲಿ ಇನ್ಕ್ಲೂಷನ್ ಆಫ್ ಆಲ್ ಪಾಯಿಂಟ್ಸ್ ಮತ್ತು ಲ್ಯಾಂಗ್ವೇಜ್ ಅಕ್ಯೂರೆನ್ಸಿಗೆ ಅಂಕಗಳ ಹಂಚಿಕೆ ಇರುವಂಥದ್ದಾಗಿದೆ.
ಇನ್ನು ಲಾಸ್ಟ್ ಕ್ವಶನ್ ಇರುವಂಥದ್ದು 38 question. Write a letter using the information given below. ಇಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಶನ್ ಬಳಸಿ ಒಂದು ಲೆಟರ್ ಬರೀಬೇಕಾಗಿರುವಂಥದ್ದು 5 ಅಂಕ ಇರುವಂಥದ್ದಾಗಿದೆ. ಇವುಗಳ ಒಂದು ಲೆಟರ್ ಅನ್ನ ನೀವು ಬರೆದಿರ್ತೀರಾ. ಇಲ್ಲಿ ಫಾರ್ಮೇಟು, ಮ್ಯಾಟರ್ ಅಂಡ್ ಲ್ಯಾಂಗ್ವೇಜ್ ಅಕ್ಯುರೆನ್ಸಿಗೆ ಆಧಾರದ ಮೇಲೆ 2, 3, 5 ಅಂಕಗಳ ಹಂಚಿಕೆ ಇಲ್ಲಿರುವಂಥದ್ದು ಆಗಿದೆ. ಈ ರೀತಿ ಈ ಒಂದು ಇಲಾಖೆಯಿಂದ ಪ್ರಕಟ ಮಾಡಿರುವಂತಹ ಮಾಡೆಲ್ ಆನ್ಸರ್ ಪೇಪರ್ ಇದಾಗಿರುವಂತದ್ದಾಗಿದೆ. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಇಲಾಖೆಯಿಂದ ಪ್ರಕಟಿಸುವಂತಹ ಮಾದರಿ ಉತ್ತರಗಳ ಒಂದು ವಿಡಿಯೋಗಳು ವೀಕ್ಷಿಸಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ. ಹಿಂದಿನ ವರ್ಷದ ಅದರ ಹಿಂದಿನ ವರ್ಷದ ಒಂದು ಮಾಡೆಲ್ ಆನ್ಸರ್ಸ್ಗಳ ವಿಡಿಯೋಗಳನ್ನು ಸಹ ನೀವು ಪ್ಲೇಲಿಸ್ಟ್ನ ಮೂಲಕ ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇದು ಪರೀಕ್ಷೆ 1ರ ಮಾಡೆಲ್ ಆನ್ಸರ್ ಆಗಿರುವಂಥದ್ದು. ಒಂದು ವೇಳೆ ಈ ಒಂದು ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಅಂಕಗಳು ಕಡಿಮೆ ಬಂದಿದೆ ಆದಲ್ಲಿ ಒಂದು ಸ್ಟಡಿಯನ್ನ ಕಂಟಿನ್ಯೂ ಮಾಡ್ಕೊಳ್ತಾನೂ ಸಹ ಒಂದು ರಿಸಲ್ಟ್ ಇಂಪ್ರೂವ್ಮೆಂಟ್ ಸಹ ಮಾಡ್ಕೊಳ್ಳೋದಕ್ಕೆ ನೆಕ್ಸ್ಟ್ ಪರೀಕ್ಷೆ 2, ಪರೀಕ್ಷೆ 3 ಅವಕಾಶ ಇರುವಂತದ್ದಾಗಿದೆ. ಇನ್ನು ಹೆಚ್ಚಿನ ಸ್ಟಡಿಗಾಗಿ ಎಲ್ಲ ವಿಡಿಯೋಗಳನ್ನ ನೀವು ಬಳಸ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.